My friends, it's a joy to see you today.
ನನ್ನ ಸ್ನೇಹಿತನೇ, ಇಂದು ನಿಮಗೆ ನೋಡುವುದು ಸಂತೋಷವಾಗುತ್ತಿದೆ.
When God's people of Israel received manna from heaven, they were overjoyed.
ದೇವಜನರಾದ ಇಸ್ರಾಯೇಲರಿಗೆ ಮನ್ನಾ ದೊರಕಿದಾಗ ಅವರು ಬಹಳಷ್ಟು ಆನಂದಪಟ್ಟರು.
It was so tasty.
ಅದು ಬಹಳ ರುಚಿಕರವಾಗಿತ್ತು.
We are going to receive such a promise from God straight from heaven today.
ಇಂದು ನೇರವಾಗಿ ಪರಲೋಕದಿಂದ ಅಂತಹ ವಾಗ್ದಾನವನ್ನು ನೋಡೋಣ.
God says in Proverbs 18:10,
ಜ್ಞಾನೋಕ್ತಿಗಳು 18:10 ದೇವರು ಹೇಳುತ್ತಾರೆ,
the name of the Lord is a fortified tower.
ಯೆಹೋವನ ನಾಮ ಬಲವಾದ ಬುರುಜಾಗಿದೆ,
The righteous run into it and they are safe.
ಶಿಷ್ಟನು ಅದರೊಳಕ್ಕೆ ಓಡಿ ಹೋಗಿ ಭದ್ರವಾಗಿರುವನು.
It's true, my friends.
ಅದು ಸತ್ಯ ನನ್ನ ಸ್ನೇಹಿತರೇ.
If we run and hide under the name of the Lord
ಕರ್ತನ ನಾಮದ ಕೆಳಗಡೆ ಓಡಿ ಹೋಗಿ ಭದ್ರವಾಗಿರುವಾಗ
and carry that name upon us, saying we are His children
ಮತ್ತು ಆ ನಾಮ ಹೊತ್ತುಕೊಂಡು ಹೋಗುವಾಗ, ಆತನ ಮಕ್ಕಳೆಂದು ಹೇಳಿಕೊಳ್ಳುವಾಗ
and we are completely safe.
ಮತ್ತು ಪೂರ್ಣ ಭದ್ರತೆಯಲ್ಲಿ ನಾವಿರುತ್ತೇವೆ.
Nothing can ruin our soul.
ನಮ್ಮ ಪ್ರಾಣಕ್ಕೆ ಯಾವುದು ಹಾನಿ ಮಾಡಲಾಗದು.
Our lives will not be destroyed.
ನಮ್ಮ ಜೀವಿತ ಅಪಾಯದಲ್ಲಿರುವುದಿಲ್ಲ.
And we are safe in the hand of God.
ದೇವರ ಹಸ್ತದಲ್ಲಿ ನಾವು ಸುರಕ್ಷಿತವಾಗಿರುತ್ತೇವೆ.
If you look at the game of cricket,
cricket ಆಟವನ್ನು ನಾವು ನೋಡುವಾಗ
there are two batsmen on either side.
ಪರಸ್ಪರ ಇಬ್ಬರು ಬ್ಯಾಟ್ಸ್ಮನ್ ಇರುತ್ತಾರೆ.
When they hit the ball,
ಅವರು ಎಸೆತಕ್ಕೆ ಹೊಡೆಯುವಾಗ
you can see them immediately running to the other side.
ಇನ್ನೊಂದು ಕಡೆಯಲ್ಲಿ ತಕ್ಷಣವಾಗಿ ಓಡುತ್ತಿರುತ್ತಾರೆ.
And once they reach that line,
ಅಲ್ಲಿ ಅವರು ತಲುಪಿದಾಗ
the referee or the umpire says, you're completely safe.
ಅಲ್ಲಿರುವ ಅಂಪೈರ್ ಹೇಳುತ್ತಾರೆ, ನೀವು ಭದ್ರವಾಗಿದ್ದೀರಿ,
Nobody can take your wicket. You cannot get out.
ನಿಮ್ಮ ವಿಕೆಟ್ ಯಾರು ತೆಗೆದುಕೊಳ್ಳಲಾಗುವುದಕ್ಕೆ ಆಗುವುದಿಲ್ಲ, ಅವರು ಅಲ್ಲಿ ಸುರಕ್ಷಿತವಾಗಿದ್ದಾರೆ.
That's it, they are safe. That's the way we have to be.
ಅದೇ ರೀತಿಯಾಗಿ ನಾವು ಮಾಡಬೇಕು.
We have to run to the Lord's name.
ಕರ್ತನ ನಾಮಕ್ಕೆ ನಾವು ಓಡಿ ಹೋಗಬೇಕು.
Literally run so that no evil can touch us there.
ನಾವು ಓಡಿ ಬರುವಾಗ ಯಾವ ಕೆಟ್ಟತನ ನಮ್ಮನ್ನು ಮುಟ್ಟಲಾರದು.
If you are left in the open,
ಒಂದು ವೇಳೆ ನೀವು ಹಾಗೆ ಇರುವುದಾದರೆ,
having no covering of the name of God,
ದೇವರ ನಾಮ ನಿಮಗೆ ಸುತ್ತುವರಿಯದಿದ್ದರೆ,
without being the children of God,
ದೇವರ ಮಕ್ಕಳಾಗಿರದಿದ್ದರೆ,
you are left open to the attacks of the devil
ಸೈತಾನನ ಆಕ್ರಮಣಕ್ಕೆ ನೀವು ತೆರೆದಿದ್ದೀರಿ, ನಿಮ್ಮನ್ನು ಹಾಳು ಮಾಡಲು.
to destroy you. My friends, it's important to hide under His name
ನನ್ನ ಸ್ನೇಹಿತನೇ, ಆತನ ಹೆಸರಿನಲ್ಲಿ ನಾವು ಅಡಗಿಕೊಳ್ಳಬೇಕು.
and to claim that we are your child today, Lord.
ನಾನು ಇಂದು ನಿನ್ನ ಮಗುವಾಗಿದ್ದೇನೆ ಎಂದು ಘೋಷಿಸೋಣ.
Then no attack of the evil can prosper over us.
ನಮ್ಮ ಮೇಲೆ ಯಾವ ಶತ್ರುವಿನ ಆಯುಧ ಜಯಿಸುವುದಿಲ್ಲ.
God protects us.
ದೇವರು ನಮ್ಮನ್ನು ಕಾಯುತ್ತಾರೆ.
We are safe.
ನಾವು ಸುರಕ್ಷಿತವಾಗಿದ್ದೇವೆ.
Shall we claim this promise?
ಈ ವಾಗ್ದಾನ ಘೋಷಣೆ ಮಾಡಿಕೊಳ್ಳೋಣವೇ?
Lord, we thank you for offering your name as a fortified tower for us.
ದೇವರೇ, ನಿನ್ನ ನಾಮ ಬಲವಾದ ಬುರುಜಾಗಿ ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆ.
No evil can touch this tower, Lord.
ಈ ಬುರುಜನ್ನು ಯಾರು ಮುಟ್ಟಲಾರರು ಕರ್ತನೆ.
Father, nothing can destroy this tower.
ಈ ಬುರುಜು ಯಾರು ನಾಶ ಮಾಡಲಾರರು ತಂದೆಯೇ.
Your name is a strong tower.
ನಿನ್ನ ನಾಮ ಬಲವಾದ ಬುರುಜು,
We hide into it today.
ಅದರಲ್ಲಿ ನಾವು ಭದ್ರವಾಗಿರುತ್ತೇವೆ.
Cover us under your blood, Lord,
ನಿನ್ನ ರಕ್ತದಲ್ಲಿ ನಮ್ಮನ್ನು ಮರೆ ಮಾಡು.
and put your name, your powerful name upon us.
ನಿನ್ನ ಸಾಮರ್ಥ್ಯವುಳ್ಳ ಹೆಸರು ನಮ್ಮ ಮೇಲೆ ಇಡು.
Through that, our life becomes powerful.
ಅದರ ಮೂಲಕ ನಮ್ಮ ಜೀವಿತ ಬಲವುಳ್ಳದಾಗುತ್ತದೆ.
No wicked plan of the devil can prosper against us.
ಯಾವ ಸೈತಾನ್ನ ಆಯುಧಗಳು ನಮ್ಮ ವಿರುದ್ಧವಾಗಿ ಜಯಿಸುವುದಿಲ್ಲ.
God's blessings break the plans of the devil.
ದೇವರ ಆಶೀರ್ವಾದಗಳು ಸೈತಾನನ ತಂತ್ರಗಳನ್ನು ನಾಶ ಮಾಡುತ್ತವೆ.
We pray that you'll bless your children abundantly, Lord.
ಸಮೃದ್ಧಿಕರವಾಗಿ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು ತಂದೆಯೇ.
They have chosen you.
ನಿನ್ನನ್ನು ಆರಿಸಿಕೊಂಡಿದ್ದಾರೆ.
Help them always to hide under you,
ನಿನ್ನಲ್ಲಿಯೇ ಭದ್ರವಾಗಿರುವಂತೆ ಸಹಾಯ ಮಾಡು.
to seek you, and to live for you.
ನಿನ್ನನ್ನು ಹುಡುಕಲು, ನಿನಗಾಗಿ ಅವರು ಜೀವಿಸಲು ಅವರನ್ನು ಆಶೀರ್ವದಿಸು.
Bless them. In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಕಳೆದುಕೊಳ್ಳಬೇಡಿ.
इस मौके को मिस ना करें।
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನು ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dhinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.